ತಮ್ಮ ಹೆಸರೇನು, ತಾವು ಯಾವ್ರವರು, ಮೊನ್ನೆ ನಡೆದ ಘಟನೆಗೆ ಪ- ಕುರಿತು ಏನಾಯಿತು ನಿಮ್ಮ ಮಿಸ್ಸಸ್ ಅವರಿಗೆ?
ನಾವು ಇಲ್ಲೇ ನಾವು ಜಮಖಂಡಿ ಅವರು ಪುರಾಣಿಕ್ ಅಂತ, ನಾವು ಪುರಾಣಿಕ ಅಂತ ಇಲ್ಲೇ ನಾವು ಜಮಖಂಡಿ ನಿವಾಸಿಗಳು. ನಾವು ಇಲ್ಲಿಂದ ನಾವು ದಿನನಿತ್ಯ ನಾನು ನಮ್ಮ ಸ್ಕೂಲ್ಗೆ ಟೀಚರ್ ಬಿಟ್ಟು ಬರಕ್ ಹೋಗ್ತಿದ್ದೆ ನನ್ನ ಮಿಸ್ಸಸ್ನ. ಬರೋ ಟೈಮ್ ಬೆಳಗ್ಗೆ ಒಂಬತ್ತು ಗಂಟೆ ಐದು ನಿಮಿಷ ಆಗಿತ್ತು ಇಲ್ಲಿ ಬಂದಾಗ. ಬಂದಾಗ ಒಂಬತ್ತು ಗಂಟೆ ಐದು ನಿಮಿಷ ಆದಾಗ ಇದೇ ಜಾಗದಾಗ ಇದೇ ಸ್ಪಾಟ್ ಮೇಲೆ ಇಬ್ಬರು ಬಂದು ನಿಂತಿದ್ರು. ಒಬ್ಬಾತ ಇನ್ಸರ್ಟ್ ಮಾಡಿದ್ದ, ನೆಟ್ಗಿದ್ದ, ನೆಟ್ ಕೆಂಪು ಇದ್ದಾನೆ, ತಲೆ ಕ್ಯಾಪ್ ಹಾಕಿದ್ದ. ಏನ್ ನಾನು ಸಿ ಬಿ ಆಫೀಸರ್ ಹಿಂದಿ ಮಾತಾಡ್ತಿದ್ದ. ನಾ C B officer I D card ಐತೆ ಅಂತಂದ್ರೆ I D card ನಮಗೆ ತೋರಿಸಲಿಲ್ಲ, ಕಿಶಾಗ ಹಾಕೊಂಡ್ಬಿಟ್ಟ. ಹಾಕಿಸಿಂದ ನಮ್ಗೆ ಏ ನೀವು ಬಂಗಾರ ಚೈನ ಚೆಕ್ ಮಾಡ್ತೀವಿ ಕೊಡ್ರಿ ತಂದ, ಕೊಡ್ಲಿಲ್ಲ. ನಾವ್ ಎರಡು ದಿವಸ ಇಲ್ಲೇ ನಮ್ದು ವಿಸಿಟ್ ಐತಿ, ನಮ್ದು ಇದ ರೂಟ್ ಚೆಕ್ ಮಾಡೋದೈತಿ, ಅದಕ್ಕೆ ಈ ರೂಟ್ ನಾವು ಚೆಕ್ ಮಾಡ್ತೀವಿ. ಅದಕ್ಕೆ ಐತಿ ನೀವು ಇವಾಗ ನಾವು ಸಿ ಬಿ ಆಫೀಸರ್ ನಮ್ಗೆ ಸಹಕಾರ ಮಾಡ್ರಿ, ಕೋಪರೇಷನ್ ಮಾಡ್ರಿ ಹಿಂದಿ ಒಳಗೆ ಅದ. ನಮ್ಮ ಮನೆಯವರು, ನಾನು ಸ್ಕೂಲ್ ಟೀಚರು, ನನ್ನ ಡ್ಯೂಟಿಗೆ ನೀವು ಹರ್ಕತ್ ಮಾಡಬಾರ್ದು, ತೊಂದರೆ ಕೊಡಬಾರ್ದು ಅಂತೇಳಿ ನಮ್ಮ ಮನೆಯವರು ಅವ್ರ ಅವ್ರಿಗೆ ಜೋರಾಗಿ ಹೇಳಿದ್ರು ಹಿಂದಿ ಒಳಗ. ಬಂಗಾರ ಚೈ ಕೊಳ ನನ್ನ ನೋಡ್ರಿ, ನನ್ನ ಕಡೆ ಏನು ಇರ್ಲಿಲ್ಲ. ನನ್ನ ಗಾಡಿ ಬಂದ್ ಮಾಡೋದು ಬಂದ್ ಮಾಡಿದ್ದೆ ನಾನು. ಆದ್ರೆ ನನ್ನ ಕಡೆ ಏನು ಸಿಗ್ಲಿಲ್ಲ. ನಮ್ಮ ಮನೆಯವ್ರ ಕಡೆ ಒಂದ್ ಕೊಳ್ಳಾಗ ತಾಳಿ ಇತ್ತು, ತಾಳಿ ತೆಗೆದ ಕೊಡ್ರಿ ನಾ ಚೆಕ್ ಮಾಡಿ ಕೊಡ್ತೀನಿ ಅಂದ. ನಾವ್ ಅದಕ್ಕೆ ಕೊಡ್ಲಿಲ್ಲ, ಒಪ್ಲಿಲ್ಲ. ಒಪ್ಪಲ್ದಾಗ ಏನಾಯ್ತು, ನಮ್ಮ ಮನೆಯವ್ರ ತಾಳಿ ತೆಗೆದು ತಮ್ಮ ಪರ್ಸ್ನ ಹಾಕೊಂಡು ಬ್ಯಾಗ್ ಹಾಕೊಂಡ್ರು. ಅದೇ ರೀತಿ ಅವ್ನ ಮಗ್ಲು ತನ್ನ ತನ್ನ ಕೈಯನ್ನು ಐದು ಉಂಗುರಗಳ ತೆಗೆದ, ಕೈಯನ್ನು ಬೆರಳಿನ ಉಂಗುರ ತೆಗೆದು ಕೊಟ್ಟು ಚೆಕ್ ಮಾಡಿಸಿ ಅವಕ ಕೊಟ್ಟ. ವಾಪಸ್ ಏನೈತಿ ಅವ ಅವ್ನ ಬ್ಯಾಗ್ ಇದೇ ರೀತಿ ನಿಮಗೂ ಮಾಡ್ತೀವಿ, ನೀವು ಹಾಕ್ತೀವಿ ಅಂತ ನಮಗೆ ಹೇಳಿದ್ರು. ನಾವು ಅದಕ್ಕೆ ಒಪ್ಪಲಿಲ್ಲ. ನೀವು ನೀವು ಸಿ ಬಿ I ಆಫೀಸರ್ನಾಗ ನಮ್ಗೆ ಏನ್ ಪ್ರೂಫ್ ಐತಿ ನಿಮ್ಮ ಮೇಲೆ ಏನ್ ವಿಶ್ವಾಸ ಐತಿ ನಮ್ಮ ಮನೆಯವ್ರು ಹಿಂದಿ ಒಳಗೆ ಕೇಳಿದ್ರು. ಕೇಳಿ ಇಷ್ಟಕ್ಕೆ ನಾವು ನೀವು ಅದನ್ನ ಸಂತಿಲಿ ಇಟ್ಕೋರಿ, ನೀವು ಸ್ಕೂಲ್ಗೆ ಹಾಕೊಡ್ತೇವೆ, ಸೇಫ್ ಆಗಿ ಹೋಗ್ರತ್ತೆ, ನಮಗೆ thanks ಹೇಳಿ ಹೋಗ್ಯಾರ ಅವ್ರು.
ಈ- ಇವತ್ತು ನಿಮ್ಮ ಮಿಸ್ಸಸ್ ಅವರು ಟೀಚರ್ ಅದಾರ ಹೇಳ್ತೀರಾ ಏನು government teacher ಅದಾರ, private private government teacher.
Government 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 ಹ್ಮ್
Daily up and down ಮಾಡ್ತಾರೆ ಅಂದ್ರೆ ನೀವು ತ ದಿನಾಲು ಒಯ್ಯೋದು ತರೋದು ಮಾಡ್ತೀರಿ ನೀವೇ?
daily daily ಹಾ ಅದು ಹಾ ದಿನ ಕರ್ಕೊಂಡು ಹೋಗುದು ಬರೋ ಅದ ಯಾಕೈತಿ ಅವತ್ತು ದಿವ್ಸ ನಮಗೆ ಇವತ್ತು ನಾ ಬಂದಿಲ್ಲ ಜಮಖಂಡಿ ಬಂದು ಇಪ್ಪತ್ತು ವರ್ಷ ಇಂಥ ಘಟನೆಗಳು ಯಾವ ಆಗಿಲ್ಲ, ಅದು ಹೊಸದಾಗೈತಿ ಅದು.
ಹಾ ಹಾ. ಅಂದ್ರೆ ಅವ್ರು ಸಿ ಬಿ ಐ ಆಫೀಸರ್ನಾಕ ಅವ್ರು ಏನಾದ್ರು I D card proof?
ಏನ್ ನಮ್ಗೆ ಏನ್ ಕೊಟ್ಟಿಲ್ಲ ಅವ್ರು. ತೋ ಐತೆ ಅಂತ ಹೇಳಿದಾಗ ಕಿಸೆ ಹಾಕೊಂಡಿಟ್ಟ, ಅದ್ರ ತೋರ್ಸಿಲ್ಲ ಅದನ್ನ.
ಹಾ, ಅಂದ್ರೆ ನೋಡಕ್ ಅವ್ರು ಯಾವ ರೀತಿ ಇದ್ರು ಏನು?
ಕೆಂಪು ಕೆಂಪು ಹಂಗೆ ಎತ್ತರಗದಾನ, ಆಮೇಲೆ ಕ್ಯಾಪ್ ಹಾಕ್ಯಾನ, ಆಮೇಲೆ ಪ್ಯಾಂಟ್ ಐತಿ, ಆಮೇಲೆ ನೆಟ್ ಮೂಗೈತಿ.
ಮುಂದೆ ಅವ್ರು ಏನು ವೆಹಿಕಲ್ ಏನು ಕಾರ್ ಗಾಡಿ ಐತ ಏನು ಬೈಕ್?
ವೆಹಿಕಲ್ ಅವ್ರ ಸೈಕಲ್ ಮೋಟ್ರ್ ಐತಿ, ಬಹುತೇಕ ಅದು ಎಮ್ ಎಚ್ ಐತಿ, ನಂಬರ್ ನನಗೆ ಸರಿಯಾಗಿ ಕಾಣಲಿಲ್ಲ. ಈಗ ಮುಂದೆ ಅವ್ರು ಜಮಖಂಡಿ ಕಡೆ ಹೋದ್ರು, ಹೋದ್ರು ಬಿಟ್ರು ಗೊತ್ತಲ್ಲ. ನಾನು ಅವ್ರ ನಮ್ಮ ಮನೆಯವ್ರನ್ನ ಕಳಿಸಿ ನಾವು ಕಳ್ಸಕ್ ಹೋದೆ.
ಅಂದ್ರೆ ವೆಹಿಕಲ್ ಅಂದ್ರಲ್ಲ, ಯಾವ ವೆಹಿಕಲ್ ಅದು ಏನು?
ಬಹುತೇಕ ಆ ಹಿಂದ ಎತ್ತರ ಸೀಟ್ ಇರ್ತಾವಲ್ಲ, ಪಲ್ಸರ್ ಆ ಗಾಡಿ ಇತ್ತು.
ಪಲ್ಸರ್ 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 ವೆಹಿಕಲ್. ಅಂದ್ರೆ ಸುಮಾರು ಈಗ ಈ ಆದ ಘಟನೆ ಆಗಿ ಎಷ್ಟು ದಿವಸ ಆಗ್ತದೆ ಏನು?
ಇಪ್ಪತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆ ಐದು ನಿಮಿಷಕ್ಕೆ ಆಗೈತೆ, ಜನವರಿ ಇಪ್ಪತ್ತೊಂಬತ್ತು.
ಹೌದ್ರಿ. ಆ, ಈ ಈ ಹಿಂದೆ ಒಂದು ಒಂದು ವಿಡಿಯೋ ಬಂದೈತಿ ಈಗ ಸಾಮಾಜಿಕ ಜಾಲತಾಣದಾಗ ಹರಿದಾಡ್ತಾ ಇದೆ.
ಹ್ಮ್ ಹ್ಮ್
ಭಾರತಿ ಪುರಾಣಿಕ್ ಮಠ ಅವರಿಗೆ ಈ ರೀತಿ ಕಳ್ಳರು ಸಿ ಬಿ ಐ ಅಂತ ಹೇಳಿ ದೋಚ್ಕೊಂಡು ಹೋಗ್ತಾ ಇದ್ದಾರೆ ಬಂಗಾರ ಒಡವೆಗಳನ್ನ ಅಂತ ಹೇಳಿ ವಿಡಿಯೋ ವೈರಲ್ ಆಗ್ತಾ ಇದೆ.
ಹ್ಮ್ ಆ ಬಂಗಾರ ಏನ್ ದೋಚ್ಕೊಂಡು ಹೋಗ್ಲಿಲ್ಲ ಅವರು. ನಾವು ಕೊಟ್ಟಿದ್ರು ತಗೊಂಡ್ ಹೋಗ್ತಿದ್ರು, ನಾವು ಕೊಡ್ಲಿಲ್ಲ. ನಾವು ಧೈರ್ಯ ಮಾಡಿ ಇದ್ದಿದ್ದು ನಮ್ ಶೇಪ್ ಆಗಿ ನಾವು ನಾವೇನ್ ಅಂಜಲಿಲ್ಲ. ಅಂಜಿದ್ರೆ ಸತ್ತ ಏನೋ ನಮಗ ಮಾಡಿದ್ರ ತಗೊಂಡ್ ಹೋಗುವಂತ ಅವ್ರು ಇದ್ರಾಗಿದ್ರು. ಆದ್ರೆ ನಮ್ ಬಹಳ ಎರಡರಿಂದ ಮೂರ್ ನಿಮಿಷ ಎಟ್ಟ ತಡೆದಾರ ಅವ್ರು. ಅಷ್ಟ್ರಾಗ ಇಲ್ಲಿ ಪಬ್ಲಿಕ್ ರೋಡ್ ಐತಿ, ಬಿಜಾಪುರ್ ಜಮಖಂಡಿ ಬಿಜಾಪುರ ಹೆದ್ದಾರಿ ಮತ್ತು ಜಮ ಇದು ಕುಂಚನೂರ್ ಕುಂಚನೂರ್ ಮತ್ತು ಜಮಖಂಡಿ ಎಂಬತ್ ಫೂಟ್ ರಸ್ತೆ ಐತಿ. ಆರ್ ಸಿ ಆಲಗೂರ ಆರ್ ಸಿ ಈಗ ಈ ಕಾರ್ನರ್ ಇಲ್ಲಿ ಜನ ಜನ ಸಂಚಾರ ಹೆಚ್ಚಿದ್ರು ಅವ್ರಿಗೆ ಹೆಚ್ಚಿಗಿಲ್ಲ, ಏನು ಮಾಡಕ್ ಟೈಮ್ ಸಿಕ್ಕಿಲ್ಲ. ಆದಷ್ಟತ್ತ ಇಲ್ಲಿಂದ ಜರ್ಕೊಂಡು ಹೋದ್ರು ಅವರು.
ಏನಾದ್ರು ಪೊಲೀಸರು ಏನಾದ್ರು ಮಾಹಿತಿ ಕೊಟ್ರೆ ಏನು?
ಮಾಡಿ ಮಾಡು ಪೊಲೀಸರಿಗೆ ನಾವು ಹಿಂತಿಂತವ್ರು ಹಿಂಗಿದ್ದು ಚರಪಟ್ಟಿ ಹೇಳಿ ಮಾಡಿ ಅವತ್ತಿನ ದಿವಸ ನಾವು ಹೇಳಿ ಬಂದ್ವಿ.
ಹಾ, ಏನಂತಾರೆ ಪೊಲೀಸ್?
ಅದ್ರ ಪ್ರಕಾರ ಪೊಲೀಸರು ಇನ್ಕ್ವೈರಿ ನಡೆಸ್ಯಾರ.
ಮಾಹಿತಿ ಕೊಟ್ಟಿದ್ದೀರಿ.
ಅವರು ತಮ್ಮ ಜಿಲ್ಲಾ ಪ್ರಕಟಣೆ ಒಳಗೆ ಪೊಲೀಸ್ ಎಸ್ ಪಿ ಜಿಲ್ಲಾ ಇದರ ಪ್ರಕಟಣೆ ಒಳಗೆ ಸಾರ್ವಜನಿಕ ತಿಳಿಸ್ಯಾರ. ಮತ್ತೆ ಅವರು ಎಂತ ಪೊಲೀಸರು ಬಂದಿದ್ರು, ಬಂದು ಎಲ್ಲ ಕಡೆ ಇನ್ಕ್ವೈರಿ ಮಾಡ್ಕೊಂಡ ಹೋಗ್ಯಾರ.
Okay, thank you.
ನೋಡಿ.